ನಗರದ ಹೊಯ್ಸಳ ನಗರದ ಮುಖ್ಯ ಪೇದೆ ಲೋಕನಾಥ್ ಎಂಬಾತ ಎಸ್ಪಿ ಕಚೇರಿಯ ಪ್ರವೇಶ ದ್ವಾರದ ಎದುರೇ ತನ್ನ ಪತ್ನಿ ಮಮತಾಳನ್ನ ಬರ್ಬರವಾಗಿ ಇರಿದು ಕೊಲೆ ಮಾಡಿದ ಕೃತ್ಯದ ಹಿಂದೆ ಅಕ್ರಮ ಸಂಬಂಧದ ಗುಸುಗುಸು ಕೇಳಿಬರುತ್ತಿದೆ. ಲೋಕನಾಥ್ ಬೇರೊಬ್ಬಳೊಂದಿಗೆ ಅಕ್ರಮ ಸಂಬಂಧ ಇಟ್ಟುಕೊಂಡಿದ್ದ. ಇದು ಗೊತ್ತಾಗಿ ಮಮತಾ ಪ್ರಶ್ನೆ ಮಾಡಿದ್ದರಿಂದ ಕೊಲೆ ಮಾಡಿದ್ದಾನೆ ಎಂದು ಮೃತಿ ಸಂಬಂಧಿಕರು ದೂರಿದ್ದಾರೆ. ಲೋಕನಾಥ್ ಮತ್ತು ಮಮತಾ ಬೇರೆ ಜಾತಿಯವರಾದರೂ 17 ವರ್ಷಗಳ ಹಿಂದೆ ಪರಸ್ಪರ ಪ್ರೀತಿಸಿ ರಿಜಿಸ್ಟರ್ ಮದುವೆ ಮಾಡಿಕೊಂಡಿದ್ದರು. ಮದುವೆಯಾದ ಒಂದೇ ವರ್ಷದಲ್ಲಿ ನಾನು ಲಿಂಗಾಯತ, ನೀವು ಒಕ್ಕಲಿಗರು, ಇದೇ ಕಾರಣಕ್ಕೆ ನಮ್ಮ ಮನೆಯವರು ಮಾತನಾಡಿಸುತ್ತಿಲ್ಲ ಎಂದು ಲೋಕನಾಥ್ ತಗಾದೆ ತೆಗೆದಿದ್ದನಂತೆ. ಅಲ್ಲದೆ ಮುಂದೆ ನೀನು ಚೆನ್ನಾಗಿರಬೇಕು ಎಂದ್ರೆ ಇನ್ನೂ ಹೆಚ್ಚಿನ ವರದಕ್ಷಿಣೆ ಹಾಗೂ ಚಿನ್ನ ತೆಗೆದುಕೊಂಡು ಬರಬೇಕು ಎಂದು ತಾಕೀತು ಮಾಡಿದ್ದ ಎಂದು ಮಮತಾ ಮನೆಯವರು ಆರೋಪಿಸಿದ್ದಾರೆ. ಇಲ್ಲವಾದರೆ ನೀನು ನನ್ನ ಜೊತೆ ವಿವಾಹ ಸಂಬಂಧ ಮುರಿದುಕೊಂಡು ಹೋಗಬೇಕಾಗುತ್ತದೆ ಎಂದು ಮಗಳಿಗೆ ಹಿಂಸೆ ಕೊಡುತ್ತಿದ್ದ. ಈ ವಿಚಾರವನ್ನ ಮಗಳು ನಮಗೆ ತಿಳಿಸಿದ್ದಳು. ಬಳಿಕ ಸಂಬಂಧಿಕರ ಮೂಲಕ ಲೋಕನಾಥ್ ತಂದೆಗೆ ಪಂಚಾಯಿತಿದಾರರ ತೀರ್ಮಾನದಂತೆ 10 ಲಕ್ಷ ಹಣ ಮತ್ತು 500 ಗ್ರಾಂ ಚಿನ್ನ ಕೊಡಲು ಒಪ್ಪಿದ್ದೆವು. ಒಂದು ತಿಂಗಳು ಬಿಟ್ಟು 500 ಗ್ರಾಂ ಚಿನ್ನ ಕೊಟ್ಟೆವು. ಉಳಿದ 10 ಲಕ್ಷ ಹಣವನ್ನ 6 ತಿಂಗಳು ಬಿಟ್ಟು ಕೊಟ್ಟಿದ್ದೆವು. ಇದಾದ ಬಳಿಕ 2ರಿಂದ 3 ವರ್ಷಗಳಿಂದ ಲೋಕನಾಥ್ಗೆ ಬೇರೊಬ್ಬರೊಂದಿಗೆ ಅನೈತಿಕ ಸಂಬಂಧ ಇರುವುದು ಮಮತಾಗೆ ಗೊತ್ತಾಗಿ ಇದನ್ನ ತಂದೆ ಶಾಮಣ್ಣಗೆ ತಿಳಿಸಿದ್ದಳು. ನಂತರ ತಂದೆ ಹಾಗೂ ಹಿರಿಯ ಮಗಳು ಮಧು ಸೇರಿ ಬೇರೊಬ್ಬ ಮಹಿಳೆಯ ಸಹವಾಸ ಬಿಟ್ಟು ಬಿಡು ಎಂದಾಗ ನಿಮ್ಮ ಮಗಳನ್ನ ಬಿಟ್ಟು ಬಿಡುತ್ತೇನೆ, ಆದ್ರೆ ಅವಳ ಸಹವಾಸ ಬಿಡುವುದಿಲ್ಲ ಎಂದು ಲೋಕನಾಥ್ ಹೇಳಿದ್ದ. ಇನ್ನೊಂದು ಸಲ ಈ ವಿಚಾರವಾಗಿ ಮಾತನಾಡಿದ್ರೆ ನಿನ್ನ ಮಗಳನ್ನ ಸಾಯಿಸಿ ನಾನು ಇನ್ನೊಬ್ಬಳನ್ನು ಮದುವೆಯಾಗುವೆ ಎಂದು ಗದರಿಸಿದ್ದ ಎಂದು ದೂರಿದ್ದಾರೆ. ಪತ್ನಿ ಕೊಲೆ ಮಾಡಿದ ಮುನ್ನ ದಿನ ರಾತ್ರಿ ಮನೆಗೆ ಬಂದ ಲೋಕನಾಥ್, ನನ್ನ ಅನೈತಿಕ ಸಂಬಂಧದ ಬಗ್ಗೆ ಎಲ್ಲ ಕಡೆ ಮಾತನಾಡುತ್ತಿದ್ದೀಯಾ, ನೀನು ನಿಮ್ಮ ತಂದೆಯ ಆಸ್ತಿಯಲ್ಲಿ ಪಾಲು ಕೇಳು ಎಂದು ಹಾಕಿಸಿರುವ ಕೇಸಿನಲ್ಲಿ ಇನ್ನೂ ಯಾವುದೇ ತೀರ್ಮಾನ ಮಾಡಿಕೊಂಡಿಲ್ಲ. ನೀನು ನಾನು ಹಾಕಿಸಿರುವ ಕೇಸನ್ನ ಬೇಗ ತೀರ್ಮಾನ ಮಾಡಿಸು, ಇಲ್ಲವಾದರೆ ನೀನು ತಂದೆಯ ಮನೆಗೆ ಹೋಗು ಎಂದು ಮಕ್ಕಳ ಮುಂದಿಗೆ ಪತ್ನಿಗೆ ಹಲ್ಲೆಗೆ ಪ್ರಯತ್ನಿಸಿದ್ದ ಎಂದಿದ್ದಾರೆ. ಇದೇ ಕಾರಣಕ್ಕೆ ಸೋಮವಾರ ಮಮತಾ ಹಾಗೂ ಸಹೋದರ ಪ್ರದೀಪ್ ಎಸ್ಪಿ ಅವರಿಗೆ ದೂರು ಕೊಡಲು ಬಂದಾಗ ಹಿಂಬಾಲಿಸಿ ಬಂದು ಇರಿದು ಕೊಂದಿದ್ದಾನೆ. ಅಳಿಯ ಲೋಕನಾಥ್ ನೀಡಿದ ವರದಕ್ಷಿಣೆ ಮತ್ತು ಆಸ್ತಿಗಾಗಿ ನೀಡಿದ ಹಿಂಸೆ, ಇದಕ್ಕೆ ಲೋಕನಾಥ್ ತಂದೆ ಧರ್ಮಪ್ಪ, ತಾಯಿ ಕಾವೇರಿ, ನಳಿನಿ ಎಂಬುವವರ ಮೇಲೆ ಕ್ರಮ ಕೈಗೊಳ್ಳುವಂತೆ ದೂರು ನೀಡಿದ್ದಾರೆ. ಮನೆ ಎದುರು ಶವವಿಟ್ಟು ಪ್ರತಿಭಟನೆ. ಇಂದು ಬೆಳಗ್ಗೆ ನಗರದ ಹೊಯ್ಸಳ ನಗರದಲ್ಲಿರುವ ಲೋಕನಾಥ್ ಮನೆ ಎದುರು ಮಮತಾ ಶವವಿಟ್ಟು ಸಂಬಂಧಿಕರು ಪ್ರತಿಭಟನೆ ನಡೆಸಿದರು. ಇಂದು ಬೆಳಗ್ಗೆ ನಗರದ ಹೊಯ್ಸಳ ನಗರದಲ್ಲಿರುವ ಲೋಕನಾಥ್ನ ಮನೆ ಎದುರು ಮಮತಾ ಶವವಿಟ್ಟು ಸಂಬಂಧಿಕರು ಪ್ರತಿಭಟನೆ ನಡೆಸಿದರು. ಕೂಡಲೇ ಲೋಕನಾಥ್ ತಂದೆ ತಾಯಿಯನ್ನ ಬಂಧಿಸುವಂತೆ ಆಗ್ರಹಿಸಿದರು. ಲೋಕನಾಥ್ಗೆ ಅಕ್ರಮ ಸಂಬಂಧ ಹೊಂದಿರುವ ಮಹಿಳೆಯನ್ನ ಬಂಧಿಸಬೇಕು ಎಂದು ಒತ್ತಾಯಿಸಿದರು. ಈ ವೇಳೆ ಲೋಕನಾಥ್ ಹಾಗೂ ಮನೆಯವರು ಚಿನ್ನಾಭರಣಕ್ಕಾಗಿ ಪೀಡಿಸುತ್ತಿದ್ದರಿಂದ ಮಮತಾಳ ಮೃತದೇಹದ ಮೇಲೆ ಆಭರಣ ಇಟ್ಟು ಸಿಟ್ಟು ಹೊರಹಾಕಿದ್ರು. ಈ ವೇಳೆ ಮನೆ ಒಡತಿ ಕಳೆದುಕೊಂಡು ರೋದಿಸುತ್ತಿದ್ದ ನಾಯಿಯನ್ನ ಮಮತಾ ಅವರ ಹಿರಿಯ ಪುತ್ರ ಸಂಯಂ ಸಮಾಧಾನಪಡಿಸಿದ. ಅಲ್ಲದೆ ಮಮತಾ ಅವರ ಸಹೋದರನ ಪತ್ನಿ ಶವ ನೋಡಲು ಬಂದಾಗ ಅಡ್ಡಿಪಡಿಸಿದ ಸಂಯಂ, ನೀನು ಇಲ್ಲಿಗೆ ಬರಬೇಡ ಹೋಗು ಎಂದು ಕಳಿಸಿದ. ಮುನ್ನೆಚ್ಚರಿಕೆಯಾಗಿ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು.
ಕೆಲಸ ಮಾಡೋರು, ಅವ್ರ ಜೊತೆ ಅಫೇರ್ ಸ್ಟಾರ್ಟ್ ಆಯ್ತು. 8-10 ವರ್ಷದ ಹಿಂದೆ ಇದೇ ಇದು ಆಮೇಲೆ ಹೊಡಿಯೋದು ಬಡಿಯೋದು ಇದೇ ಮಾಡೋದು. ನಾವೆಲ್ಲ ಬಂದು ಒಂದ್ಸಲ ಸ್ಟೇಷನು ಹೋಗಿದಾಗ ಅವರು ರಾಜಿ ಮಾಡಿ ಕಳ್ಸಿದ್ರು, ಕಂಪ್ಲೇಂಟ್ ತಗೊಂಡಿಲ್ಲ, ಎಲ್ಲ ರಾಜಿ ಮಾಡಿ ಕಳ್ಸಿದ್ರು. ಎಲ್ಲಿ ಯಾವಾಗ ಹೋದ್ರೂ ಹಿಂಗೇನೆ ಸಮಾಧಾನ ಮಾಡೋದು, ಇದು ಮಾಡೋದು. ದಿನ ಹೊಡಿಯೋದು ಹೊಡಿಯೋದು ಹೊಡಿಯೋದು, ಕೂದಲೆಲ್ಲ ಕಿತ್ತಾಕೋನು, ತಲೆಗೆಲ್ಲ ಇಟ್ಕೊಂಡು ಚೆಚ್ಚೋನು, ಎಲ್ಲ ತಲೆ ಚೆಚ್ಚೋನು.
ದಾರಿ ಮಾಡಿ ನನ್ನ ಮಗಿಗೆ ಒಂದು ಕೆಲ್ಸಕ್ಕೆ ದಾರಿ ಮಾಡಿ, ಅವನ ಕೆಲಸ ತೆಗೆದ
ದುಡ್ಡು ಸರ್, ದುಡ್ಡು,
ದುಡ್ಡು ಇಲ್ಲಿಂದ ದುಡ್ಡು ಕಿತ್ಕೊಳ್ಳೋದು, ಆಸ್ತಿ 2 ವರ್ಷದಿಂದ ಈಕ್ವಲ್ ಇದು ತಗೋ ಅಂತ ಬಿಟ್ಟು ಆಸ್ತಿ ತಗೋ ಅಂತ ಬಿಟ್ಟು ಹಾಕ್ಸಿರೋದು. ಅವಳು ನನ್ನ ತಮ್ಮನ ಮದುವೆ ಆಗಿಲ್ಲ, ಅದಾದಮೇಲೆ ನಮ್ಮಪ್ಪ ಕೊಡ್ತಾರೆ ನನಗೆ ಅಂದರೆ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡ. ಈಗ ಒಂದು 6 ತಿಂಗಳಿಂದ 3 ತಿಂಗಳಿಂದ ಇಲ್ಲೆಲ್ಲ ಹೊಡೆದ್ಬಿಟ್ಟು ನನ್ನ ತಂಗಿ ಎದ್ರುಕೊಂಡು ನನ್ನ ಹತ್ರ ಓಡ್ ಬಂದಿದ್ಲು ಬೆಂಗಳೂರಿಗೆ. ಒಂದು ವಾರ ಎಲ್ಲ ಇಟ್ಕೊಂಡು ಸಮಾಧಾನ ಮಾಡಿ, ಇಲ್ಲ ನಾನು ಮತ್ತೆ ನೋಡ್ಕೋತೀನಿ ನೋಡಪ್ಪ, ಇನ್ನೊಂದು ಸ್ವಲ್ಪ ದಿವಸ ಟೈಮ್ ಕೊಡು, ಒಂದು ಆದ ತಕ್ಷಣ ಎಲ್ಲನೂ ಕೊಡ್ತೀವಿ ಆಯಿತಾ, ಆದರೆ ಮಕ್ಳ ಹೆಸ್ರಿಗೆ ಮಾಡ್ತೀವಿ ಅಂತ ಹೇಳಿದ ತಕ್ಷಣ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡ ಸರ್, ಮತ್ತೆ ಸ್ಟಾರ್ಟ್
ಕೊಲೆ ಮಾಡಿದ್ದಾರೆ. SP ಆಫೀಸಲ್ಲೇ, SP office ಒಳಗಡೆನೇ ಹೊಡೆದಿದ್ದಾರೆ. ಆ ಹೊಡೆದಿರೋದು ಕೂಡ ಇನ್ನೂ ಬೇಕಾದ್ರೆ ನೀವು ಹೋಗಿ ನೋಡ್ಬೋದು, ಆ ರಕ್ತ ಹಂಗೆ ಇದೆ, ಇನ್ನೂ ಅದು ಎನ್ಕ್ವೈರಿ ನಡೀತಾ ಇದೆ. ಪೊಲೀಸವ್ರ ಮೇಲೆ ನಂಬಿಕೆ ಇದೆ ನಮಗೆ. ಆದಷ್ಟು ಇವತ್ತು ಬೆಳಿಗ್ಗೆನೂ ನಾವು ಅಡಿಷ್ನಲ್ SP ಹತ್ರ ಹೋಗಿ ಮಾತಾಡ್ಕೊ ಬಂದ್ವಿ. ಸಾಹೇಬರು ನಿಮಗೆ ಆದಷ್ಟು ಎಲ್ಲನೂ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಎನ್ಕ್ವೈರಿ ಆಗಲಿ ಸರ್. ಈಗ ಸದ್ಯಕ್ಕೆ ನಾವು ಯಾವುದೇ ಥರನಾದ ಯಾವುದೇ ನಾವು ಗಲಾಟೆ ಮಾಡಬೇಕು ಅಂತ ನಮ್ಮ ಮನಸ್ಸಲ್ಲಿ ಯಾವುದೂ ಇಲ್ಲ. ನಾವೆರಡು ದಿನ ಕಾಯ್ತೀವಿ, ಪೊಲೀಸವ್ರ ಮೇಲೆ ನಂಬಿಕೆ ಇದೆ, 2 ದಿನ ಕಾಯ್ತೀವಿ. ಅವ್ರು ಅದೇನು ಆ್ಯಕ್ಷನ್ ತಗೋತಾರೆ ಅದ್ರ ಮೇಲೆ ನಮ್ಮ ಮುಂದಿನ ನಿರ್ಧಾರ ಸರ್. ಆದರೆ ಯಾವುದೇ ಕಾರಣಕ್ಕೂ ಈ ಕೇಸ್ನ ನಾವು ಇಲ್ಲಿಗೆ ಬಿಡೋದೇ ಇಲ್ಲ.
ಬಿಡಲ್ಲ. ಅವ್ರ ಅಪ್ಪ ಅಮ್ಮನ್ನೆಲ್ಲ ಕರೆಸ್ಲೇಬೇಕು, ಏನಕ್ಕೆ ಅವ್ರ ಅಪ್ಪ ಅಮ್ಮ ತಂಗಿ ತುಂಬ ಪ್ರವೋಕ್ ಮಾಡೋರು.
ಅವ್ರ ಅಪ್ಪ ಅಮ್ಮ ಅಲ್ಲ, ಅವ್ರ ಇಡೀ ವಂಶನೇ ಬರಲಿ, ಅದೆಷ್ಟೇ ದುಡ್ಡು ಖರ್ಚಾಗಲಿ ನಾವೇ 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 ಲಾಯರ್ ಇಟ್ಟು ಈ ಕೇಸ್ ನಡೆಸ್ತೀವಿ ಸರ್.
ಎಷ್ಟು ಸಲ ಹೇಳಿ, ನಾನು ಹೋದ ಸಲ ಬಂದು 3 ತಿಂಗಳಿಂದನೂ ಕೂಡ ಬಂದು ರಿಕ್ವೆಸ್ಟ್ ಮಾಡೋಗಿದ್ದೀನಿ ನಾನು.
ಆಗಲಿ, ನಾವೇ ದುಡ್ಡಿಟ್ಟು ನಾವೇ ಲಾಯರ್ ಇಟ್ಟು ನಡೆಸಿ ಅವನಿಗೆ ಸಜೆ ಮಾಡಿಸೇ ಮಾಡಿಸ್ತೀವಿ ಸರ್. ಯಾರ ಕಡೆ ಸಪೋರ್ಟ್ ಇರಲಿ ಇಲ್ಲದೆ ಹೋಗಲಿ.